ಏ ಸಾವಿತ್ರಿ, ಬಾ ಮನಾಡು ಬಾ. ಅವ ರೋಕಡ ಸಾವ್ಕಾರ ಬಲ್ಲಿ ನಿನ್ನೆ ಹೋಗಿ ಅಡ್ವಾನ್ಸ್ ರೊಕ್ಕ ಇಸ್ಕೊಂಬಂದಿನಿ.
ಹಾ,
ಅವನ ಬಲ್ಲಿ ಹೋಗಿ ಕೆಲ್ಸಕ್ಕೆ, ಮತ್ತೆ ಯಾರ ಬಲ್ಲಿ ಹೋಗಕ್ ಹೋಗ್ಬೇಡ.
ಅದೇ ನಾ ಹೋಗಿ ಕೆಲಸ ಮಾಡೋದು, ನೀವು ಹೋಗಿ ಅಡ್ವಾನ್ಸ್ ಪಗಾರ ತೊಗೊಂಬರೋದು.
ಏ ಮತ್ತು ಗಂಡ ಹೆಂಡತಿ ಗುಟ್ಟು ಒಂದಿರ್ಬೇಕ.
ಏನು
ಅದಕ್ಕೆ ಅವ್ರ ಬಲ್ಲಿ ಹೋಗಿ ರೊಕ್ಕ ಇಸ್ಕೊಂಬಂದಿನಿ. ಹೋಗಿ ದುಡಿ, ಬ್ಯಾರೆದವ್ರ ಬಲ್ಲಿ ಕೆಲ್ಸಕ್ಕೆ ಯಾಕೆ ಹೋಗ್ಬೇಕು? ಅವ್ರು ರೋಕಡ ಸಾವ್ಕಾರ ಅಂದ ರೋಕಡ ರೊಕ್ಕ ಕೊಡ್ತಾನೆ ನಮಗೆ. ಅದಕ್ಕೆ
ಅಲ್ಲ ರೀ, ಒಂದ್ ಹೆಂಡತಿ ಅಡ್ವಾನ್ಸ್ ರೊಕ್ಕ ಕೊಟ್ಟು ತಂದು ಹೆಂಡತಿ ಕೆಲ್ಸಕ್ಕೆ ಸುಡ್ತಿರಲ್ಲ, ನಾಚಿಕೆ ಬರಲ್ಲ ನಿಮ್ ಜನ್ಮಕ್ಕ?
ನಾಚಿಗೆ ಅದ್ರಾಗ ಏನೈತಿ? ನಾಚಿಗೆ ಊರಿಂದ ಆಚಿಗೆ, ನಾಚಿಕೆ ಮಾನ ಮರ್ಯಾದೆ ಬಿಟ್ರೆ ಸಂಸಾರಕ್ಕವು.
ಹಾ, ನಿಮ್ಮಟ್ಟ ನಾಚಿಕೆಡ ಮನ್ಸನೇ ನಾ ನೋಡೇ ಇಲ್ಲಿ ಬಿಡ್ರಿ. ಅಲ್ಲ, ಆ ಗೌಡ್ರ ಬಲ್ಲಕ್ ಹೋದ್ರ ಆ ಗೌಡಗ್ ಸಿಟ್ಟ, ಆ ಗೌಡನ್ ಬಲ್ಲಕ್ ಹೋದ್ರ ಆ ಗೌಡಗ್ ಸಿಟ್ಟ. ನೀವು ರೊಕ್ಕ ಯಾರ ಹತ್ರ ಇಸ್ಕೊಂಬಂದಿರಿ?
ನೋಡು, ನಾ ರೋಕಡ ಸಾವ್ಕಾರ ಬಲ್ಲಿ ರೊಕ್ಕ ಇಸ್ಕೊಂಬಂದಿನಿ.
ಹಾ ಹಾ
ಆ ನೀ ನನಗೆ ಏನ ಬೇಯದಿತ್ತಂದ್ರು ಹಿಂಗೆ ರೋಡ್ ಹಿಡ್ಕೊಂಡ್ ಹೊಕ್ಕಿಲ್ಲ, ಬೈಕೋತ ಹೋಗ್ಬಿಡು, ಹೋಗು, ಬಡಬಿಡು, ಹೋಗು ಹೋಗು.
ಹಾ, ಆಯ್ತು ಹೋಯ್ತು ಹೋಗ್ತೀನಿ ತಾರಿ. ಟಾವಲ್ ಕೊಡ್ರಿ ಇಲ್ಲಿ. ಏನು ಕೆಲ್ಸಕ್ಕೆ ಹೋಗೋರಂಗ ಟಾವಲ್ ಹಾಕೊಂಡ್ ಕೂತಾನ ಅನ್ನಂಗ. ಸಂಜೆ ಒಂದ್ ದಿವಸ ಭಾಂಡೆ ಅದಾವ್ರಿ, ಭಾಂಡೆ ಕಸ ಮೊಸರು ಮಾಡ್ರಿ ಜರ, ಲೇಟ್ ಆತ ಬರಾಕ.
ಏಯ್, ನನಗೇನು ಮರ್ಯಾದಿಲ್ಲ?
ಹ್ಮ್, ನಿಮಗ್ ಮಾನ ಮರ್ಯಾದಿತ್ತಂದ್ರ ನನ್ಗೆ ಯಾಕೆ ಮತ್ತಾರ ಬಲ್ಲಕ್ ಅಡ್ವಾನ್ಸ್ ತೊಗೊಂಡು ಕೆಲ್ಸಕ್ಕೆ ಹಚ್ಬಿಡ್ತಿದ್ರಿ?
ಆ
ನಿಮ್ಮ ಮೂರು ಬಿಟ್ಟು ನಿಂತೀರಿ, ಅದು ಇಲ್ವೇ ಇಲ್ರಿ ನಿಮ್ಗ.
ಹೌದಲ್ಲ, ನಾ ಮರ್ತೀನಿ ಅದು.
ಹಾ, ಆಯ್ತಾಯ್ತು ಹೋಗ್ತೇನ್ರಿ.
ಆಯ್ತಾಯ್ತು, ಹೋಗಿ ಹೋಗು, ಮಾಡಿಡ್ತೀನಿ ಹೋಗು.
ಬರೋದಂಗ ಕಸ ಮೊಸರು ಮಾಡ್ರಿ, ನಾ ಬರ ಮಕ್ಕೊಂಡ್ಬಿಡಕ್ ನೋಡ್ರಿ. ಅಡಿಗೆ ಬಿಡಿಗೆ ಏನು ಮಾಡಕ್ಕೆಲ್ಲ ಹೇಳ್ತೇನೆ.
ನೋಡು, ಕಸ ಮುಸುರಿ ನೀನ ಮಾಡ.
ಹಾ,
ತುಂಬ ನಾಲ್ಕು ಕಟ್ಟಿಗೆ ಏನದ, ಯಾರು ಕೂಡ ನೀರು ತುಂಬಿಡ್ತೀನಿ. ಹೋಗಿ, ಭಾಳ ಶಾಣೆ ಆಗ್ಬೇಡ, ಹೋಗು
ಗೊತ್ತಾತವ್ರಿ, ಬಂದು ಆಸೆ ಆಸೆ ಮಕ್ಕೊಂಡಲ್ಲ ಊಟದೊಳಗ ನಿಮ್ ಕೂನತ್ತು ಯಾರು ಮಾಡೋದು ಯಾರು ಮಾಡಲ್ಲ ಅನ್ನೋದು ಮಾಡ್ಕೊರ ಹೋಗ್ತೇನಿ.
ಹೋಗು ಹೋಗು. ಒಟ್ಟ ಏನು ಈಕಿ ಒಬ್ಬಾಕಿನ ದುಡಿತಾಳಂತೆ, ಒಟ್ಟು ಮಾನ ಮರ್ಯಾದೆ ಇಲ್ಲಾರ್ದಂಗ ಬೈತಾಳ ನನಗೆ ಈಕಿ. ಸುಮ್ಮ ಮಾಡ್ಕೊಂಡು ಏನ್ ಅಂತ ಸುಮ್ಮ ಬಿಟ್ಟಿನಿ. ದರ್ ಜಗ್ತಾ ನಾನು ಏನಾದ್ರು ದುಡಿಯಾಕತ್ತಿದ್ನಂದ್ರ ಅವನು ಈಕಿ ಕುಂದ್ರಿಸಿ ಕೂಡ ಹಾಕ್ತಿದ್ನಿ. ಇರ್ಲಿ ಹೋಗಿ, ಏಟ್ ಏಟ್ ದಿನ ದುಡಿತಿ, ಹೋಗ್ ಹೋಗ್, ಗೊತ್ತೈತಿ ಹೋಗ್.
ಬಾಳ ಏ ಬಾಳ ಸಾವಿತ್ರಿ, ಏ ಬಾಳ,
ಹೋ, ಯಾಕ್ರಿ ಗೌಡ್ರ?
ಏ ಬಾರ್ಲೇ ಇಲ್ಲಿ.
ಓ, ಯಾಕ್ರಿ ಗೌಡ್ರ? ಹೇಳ್ರಿ.
ಅಲ್ಲ ಮಗನ, ಅಡ್ವಾನ್ಸ್ ತರ್ಲಕ್ ಗೊತ್ತಾಗ್ತದ, ಹೆಂಡತಿ ಕಳಿಸ್ಬೇಕನ್ನೋದು ಗೊತ್ತಿಲ್ಲ ನಿನಗೆ?
ಹಾಂ, ಓ ಗೌಡ್ರ, ಕಳ್ಸಿನಲ್ರಿ ನಿಮ್ಮ ತೋಟಕ್ಕ.
ಕಾಲೇಜ್ ಕೊಟ್ಟೇನ ಮಗನ, ಬಂದೇ ಇಲ್ಲಕಿ.
ಯಾಕ್ರಿ ಈಗ ನನ್ನ ಜೋಡಿ ಜಗಳ ಗುದ್ದಾಡಿ ಅಲ್ಲ, ರೋಕಡ ಸಾವ್ಕಾರ ಬಲ್ಲಿ ಹೋಗಂತ ಹೇಳಿ ಕಳ್ಸಿನ್ರಿ ಗೌಡ್ರನ.
ಏ ನಾನು ಬಂದ್ರೆ ಬಂದಿಲ್ಲ, ನಾನು ರೊಕ್ಕ ಕೊಡು, ಇಲ್ಲಾಂದ್ರೆ ನೀ ರೆಡಿ
ಓ ತಡ್ರಿ ಗೌಡ್ರಿ, ಹಿಂಗ್ಯಾಗ ಸಮಾಧಾನ ಹಿಡ್ರಿ ನೀವು.
ಮಗ. ನಾನು ರೊಕ್ಕ ಏನ್ ಬಿದ್ದಿರ್ತೇವನು?
ಇದು ಚಸ್ಮಾ ಎಲ್ಲಿ ತಂದ್ರಿ ಗೌಡ್ರ?
ಆ ಚಿಂತೆ ನಿನ್ಗ್ಯಾಕ ಹೋಮ ಮಗನ?
ಇಲ್ಲ ಕೇಳಿದೇನ್ರಿ ಗೌಡ್ರ, ಕೇಳಿದೇನ್ರಿ.
ಹಾ, ನಾ ಎಟ್ಟು ಹೇಳ್ತೀನಿ ಅಟ್ಟೆ ಮಾಡು.
ಹಾಂ ಹಾಂ
ಈಗ ನಿನ್ ಹೆಂಡತಿ ಕಳಿಸ್ತೇವೆ, ನೀ ಬರ್ತೀವೋ?
ಗೌಡ್ರ, ನನ್ನ ಹೆಂಡತಿಗೆ ಕಳಿಸ್ ನಿಮ್ಮಲ್ಲಿ ಕೆಲ್ಸಕ್ಕೆ.
ಹಾ,
ಸ್ವಲ್ಪ ಸಮಾಧಾನ ಇಡ್ರಿ, ನಿಮ್ಮ ತೋಟಕ್ಕೆ ಹೋಗ್ಯಾಳ, ನೀವು ನೋಡಿ ಬಂದಿರ ಹಂಗೆ ಬಂದಿರಿ ನೋಡ್ರಿ ನೀವು.
ದ್ವಾರದಿಂದ ಬಂದೀನಿ, ದಾರಿಗಾರ ಭೇಟಿ ಆಗ್ಬೇಕಿಲ್ಲ ಹೆಣ್ಮಗಳು.
ಹೌದ್ರಾ?
ಹಾ,
ಒಂದು ಕೆಲಸ ಮಾಡ್ರಿ ಸೌಕರ, ನಾ ಹೋಗಿ ನೋಡ್ಕೊಂಡ್ ಬರ್ತೇನೆ ರೀ, ನೀವು ಹೋಗಿ ಗೌಡ್ರ, ನಾ ತೋಟಕ್ಕೆ ಹೋಗಿ ನೋಡ್ಕೊಂಡ್ ಬರ್ತೀನಿ. ಯಾಕೆ ಅದ.
ಇಲ್ಲಾಂದ್ರ ಮಗನ ಕೆಲಸ ಮಾಡಲಿ, ಇಲ್ಲ ಬೇರೆ.
ಆಯ್ತು ಆಯ್ತು ರೀ ಗೌಡ್ರ. ಹಾಂ
ಈ ಸದ್ಯ ಮ್ಯಾಲೆ
ಯಾರು?
ರಾಮನ್ ಹೆಂಡತಿ, ರಾಮನ್ ಹೆಂಡತಿ ಮ್ಯಾಲೆ ಬರ್ಲಾಕ,
ಹಾಂ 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 ಯಾಕ್ರಿ ತೆಳಗೆ ಇರಲ್ಲ ಅಂತೇನ್ರಿ?
ಕೆಲ್ಸಕ್ಕೆ ಬರ್ಲಾಕ.
ಹಾಂ ಹಾಂ ಕೆಲ್ಸಕ್ಕೆ
ಹಾ, ಈಗ ನಿನ್ನ ವಿಷಯದ ಅವನ ಕೈ ಕೊಡ್ತೀನಿ, ರಾಮನ್ ಕೈ ಕೊಡ್ತೀನಿ, ಆಕಿ ಬರ್ತಾಳ.
ನಂದೇನು ಇಸ್ದು ಕೊಡ್ತೀರಿ ಗೌಡ್ರ, ಹಿಂಗ್ಯಾಕೆ ಮಾತಾಡತ್ತೀರಿ?
ರೊಕ್ಕ ನೀನು ಕೊಟ್ಟಿಲ್ಲ?
ರಾಕ್ರಿ?
ಹಾ,
ಹಾಂ ಹಿಂಗ್ರಿ ಹೇಳ್ರಿ.
ಈಗ ಹೆಂಗ್ ಮಾಡ್ತಿ? ನೀ ಮಾಡ್ತೀವೋ, ಏನ್ ನಿನ್ ಹೆಂಡತಿಗೆ ಹಚ್ತೀವೋ, ಏನ್ ರೊಕ್ಕ ಕೊಡ್ತೀವೋ? ನಾವ್ ರಾಮನ್ ಕೈ ಕೊಡ್ತೀನಿ.
ಆಯ್ತಾಯ್ತು ತೋರಿ ಗೌಡ್ರ, ನಾವು ದುಡ್ಡು ಮುಟ್ಟಿಸ್ತೀವಿ ಗೌಡ್ರ.
ಹಾ, ಇವತ್ತು ಏನ್ ನಮ್ಮದು ಫೈನಲ್ ಆಗ್ಬೇಕು ನೋಡು. ಒಳ್ಳೆ ಮನಿ ಕಡೆ ಬರ್ಲಾಕ ಇಟ್ಕೊಳಕ್ ಹೋಗ್ಬೇಡ ನನಗ.
ಆಯ್ತು ಆಯ್ತು ರೀ ಗೌಡ್ರ, ಆಯ್ತು ರೀ ಗೌಡ್ರ, ಆಯ್ತು ರೀ.
ಹಾ, ಬರ್, ನಿನ್ ಹೆಂಡತಿಗೆ ತಾಕೀತ್ ಮಾಡು.
ಹಾಂ ಮಾಡ್ತೀನಿ ತೋರಿ, ನಿಮಗೆ ಅವ್ರಿಗೆ ಕೊಡಿ.
ರೋಕಡ ಸಾವುಕಾರ ಬಂದ್ ಹೋಗ್ಯಾನ ಅಂತ ಹೇಳು.
ಆಯ್ತು ಆಯ್ತು ರೀ ಗೌಡ್ರ.
ಬರ್ಲಿಲ್ಲ ಅಂದ್ರ ಎಲ್ಲಿ ಮುರ್ತೀನಿ ಮಗ ನಾನಿದು.
ನನ್ನೂರ ಆಯ್ತು ತೋರಿ.
ಹಾ.
ಅವನು ಏನದಪ್ಪ ಅಂತ ನನ್ನ ಹೆಂಡ್ತಿ ಸಾಲ ಕೊಟ್ಟು ಸೌಕರ್ಯ ಎಲ್ಲ ಮನಿತನ ಬಂದು ಉಗುಳಿ ಉಗುಳಿ ಹೊಟ್ರ. ಇನ್ನ ಪುಣ್ಯಕ್ಕೆ ಅವ ಎಲೆ ಅಡಿಕೆ ತಿಂದಿಲ್ಲ, ಎಲೆ ಅಡಿಕೆ ತಿಂದ್ರೆ ಸೀದಾ ಮಾರಿ ಮ್ಯಾಗ ಹೋಗಿದ್ದಿದ್ದ. ಅಲ್ಲ, ಈಕಿ ಯಾರು ತೋಟಕ್ಕೆ ಹೋಗಿರ್ಬೇಕು ಕೆಲ್ಸಕ್ಕೆ? ಸ್ವಲ್ಪ ನೋಡ್ಯಾರ ಬರ್ತೀನಿ ತಡಿ.
ನನ್ ಗಂಡ ಸಿಕ್ಕರ ರೊಕ್ಕ ತರೋದು, ನನ್ ಇಂಥ ಮನ್ಯಾಗ ಅಂದ್ರ ಕೆಲ್ಸ ಹಚ್ಬಿಟ್ಟದು. ಏನಪ್ಪ ಸಂಗಪ್ಪನ ಇಲ್ಲಿ ಕೂತಿ
ಮತ್ ಕೆಲ್ಸಕ್ಕೆ ಬಂದ್ ಲಾಸ್ ಆಯ್ತ್ರಿ ನೀ.
ಏನ್ ಬರೋದಪ್ಪ? ಆ ಸಾವ್ಕಾರ ಬಲ್ಲಕ್ ಹೋದ್ರ ಆ ಸಾವ್ಕಾರ ಬಲ್ಲಿ ಹೋಗತ್ತಾನ, ಆ ಸಾವ್ಕಾರ ಬಲ್ಲಿ ಅಡತಾನ, ಈ ಸಾವ್ಕಾರ ಬಲ್ಲಿ ಹೋಗತ್ತಾನ. ಸಾಕ್ ಸಾಕಾಗೈತಪ್ಪ ನನ್ ಗಂಡನ ಕಾಲ.
ಯಾರು ಬಿಟ್ಟು ಸುಮ್ ಕುಂದ್ರ, ಎಲ್ಲ ಸಾವ್ಕಾರಗಳು ನನ್ನ ಕೈಗಿದಾರ, ನಾ ಹೇಳ್ದಂಗೆ ಕೇಳ್ತಾರ, ಸುಮ್ ಕುಂದ್ರ ನೀ ಇಲ್ಲಿ.
ಅಯ್ಯ, ನೀ ಹೇಳ ಕೇಳ್ತಾರ ಖರೆ ಅವ್ರು.
ಹ್ಮ್ ಹ್ಮ್
ನನ್ ಗಂಡಗ್ ಬಂದ್ ಮಾಡ್ತಾರ, ಮೊದ್ಲಿಗ್ ಬಂದಂಗ ಮಾಡ್ತಾರ, ಬೈತಾರ.
ಏನ್ ಮಾಡ್ತಾರ? ಮತ್ ನಿನ್ ಗಂಡ ತಿಳಿಬೇಕು, ಎಲ್ಲಿ ಸಿಕ್ಕಾಪಟ್ಟಿ ರೊಕ್ಕ ತೊಗೊಂಬರ್ತಾನ ಎಲ್ಲಿ ಬೇಕಲ್ಲಿ. ಅದಕ್ಕಾಗಿ ನೀ ಸುಮ್ ಕುಂದ್ರ, ನನಗೆ ಟೈಮ್ ಪಾಸ್ ಆಗೋಲ್ಗ್ಯದ. ನಾ ಎಲ್ಲ ಸಾವ್ಕಾರಗಳು ನನ್ನ ಕೈಗಿದಾರ, ನಾ ಹೇಳ್ತೀನಿ ಅವ್ರಿಗೆ.
ಅಂದ್ರ ಅಲ್ಲ, ಏನ್ ಟೈಮ್ ಪಾಸ್ ಕಾಲಾಗ ನನ್ ಗಂಡ ಕೈಲಿ ನಾ ಬಸ್ಬಲ್ಲೇನ?
ಮತ್ ಹ್ಯಾಂಗ ಮಾಡ್ತೀವ?
ಏನೇ ಇಲ್ಲಪ್ಪ, ಅದೇ ಏನ್ ಮಾಡ್ಬೇಕ ಅನ್ನೋದು ಗೊತ್ತಾಗಲ್ಲಾಗ್ಯದ.
ಏ ಸುಮ್ ಕುಂದ್ರು, ಆ ಕಡೆ ಹೋಗ್ಯಾತ ಈ ಕಡೆ ಪಗಾರ ಎಬ್ಸೋನು, ಈ ಕಡೆ ಹೋಗ್ಯಾತ ಆ ಕಡೆ ಪಗಾರ ಎಬ್ಸೋನು.
ಮತ್ತ ಅವ್ರ ಮನಿತನ ಬಂದ್ರ
ಮನುಷ್ಯನ ಹೋದ್ರೆ ಬರ್ತೇಳ್ರಿ ಸಾವ್ಕಾರ, ನಾಲಿಗೆ ಹೇಳೋದು.
ಆ ಇನ್ನೊಬ್ಬ ಸಾವ್ಕಾರನ ದುಡ್ಡು ಆನಲ್ಲ, ಕೆಟ್ಟ ಕೈ ಅದನಪ್ಪ.
ಹ್ಮ್ ಏ ಅವ ಜಗ ಎಷ್ಟಾನ ಜಗ ಅವ.
ಈಗ ಮುಂದೆ ನಿಂತ ಕೆಲ್ಸದ ಹೋಗತಾನ, ಅವನ ಬಲ್ಲಾರ ಹೋಗಂಗೆ ಆಗಲ್ಲ ನೋಡಪ್ಪ ನನ್ ಕೈಲಾರೆ.
ಹ್ಮ್ ಆಯ್ತು ಆಯ್ತು, ನೋಡು, ನಾವು ರೋಕಡ ಸಾವ್ಕಾರ ಕಡೆ ಕಳಿಸ್ತೀನಿ ಅಂತ.
ಅವ ರೋಕಡ ಸಾವ್ಕಾರ ನೋಡು, ಊರಿಗೆ ಮಿಕ್ಕದ ಮಗ ಇದ್ದಂಗ ಅವ.
ಹ್ಮ್
ಅವ ಅಂತರು ಹೇಳೇ ಬೇಡ, 6 ಗಂಟೆ ಆದ್ರೂ ಇನ್ನ ಬಿಡಲ್ಲ, ಇನ್ನ ಮಾಡೇ ಹೋಗ್ತಾನ. ಏನ್ ಮಾಡ್ಬೇಕಪ್ಪ ಗೊತ್ತ ಸಾಕಾಗೈತಿ.
ಹ್ಮ್ ಭಾಳ ಹೈರಾಣ ದುಡಿಯೋದು.
ಏ ಬಾಳ ಹೈರಾಣ ಐತಪ್ಪ.
ಆಯ್ತಾಯ್ತ,
ಅವನ ಇದು
ಎಲ್ಲಿ ಹೋದ್ಲಪ್ಪ ಅವ? ಸಾವ್ಕಾರ ನೋಡ್ತೀವಿ ಮನಿತನ ಬಂದು ಉಗುಳು ಉಗುಳು ಹೊಂಟಾನ. ಏ ನಿನ್ನ ಶಟ್ಬ್ಯಾಗಿ ಬರ್ಲಿ, ಅವ್ ಸಾವ್ಕಾರ ಬಂದು ಮನೆಗೆ ಬಂದು ಉಗುಳಿ ಉಗುಳು ಹೊಂಟಾನ, ಗೊತ್ತಾಗಲ್ಲ ನಿನಗೆ? ಇಲ್ಲೇ ಕುಂತೆ ಇವನಿಗೆ ಏನ್ ಕೆಲಸ?
ಅಲ್ಲ, ಕೆಲ್ಸ ಹೊಂಟಿದ್ರಿ ಸಂಗೋಣ ಕೂತಿದ ಸ್ವಲ್ಪ ಬಾ ತಂಗಿ ಕೂತ್ ಮಾತಾಡಾನು ಹೋಗತ್ ಕೆಲ್ಸ ಏನ ನಾ ಕೂತೀನಿ.
ಹಾ,
ಅಲ್ಲ ಮಳೆ ಬೇರೆ ಹೊಂಟಿತ್ರಿ, ಸ್ವಲ್ಪ ಮಳೆ ನಿಂದ್ರನ್ ಹೋಗ್ಬೇಕಂತ ಕೂತೀನ್ರಿ.
ಇನ್ನ ನಾ ಬೇಷ್, ಈ ಮಗ ದೊಡ್ಡ ಹೇಸಿ.
ಹಾ ಹಾ
ಆ ಸಾವ್ಕಾರ ಬಲ್ ರೊಕ್ಕ ಎಬಸ್ತಾನ, ಈ ಸಾವ್ಕಾರ ಬಲ್ ರೊಕ್ಕ ಎಬಸ್ತಾನ, ಸಿಕ್ಕವ್ರಿಗೆ ಇವ್ರ ಬಲ್ ರೊಕ್ಕ ಇಸ್ಕೊಂಡ ಇನ್ನೊಬ್ರ ಬಲ್ ಕೆಲ್ಸಕ್ಕೆ ಕಳಿಸ್ತಾನ ಅವ. ಇವನ್ ಜೋಡಿ ಯಾಕೆ ಕುಂತಿ? ನಡಿ ಹೋಗ, ಅವ್ರು ತೋಟಕ್ಕೆ ಹೋಗತ್ಲ್ವ
ಇಲ್ಲ, ಇಬ್ರು ಅಂತವ್ರ ಅದಿರ ಅಂದಂಗ ಆಯ್ತ.
ನೋಡು. ನಾವ್ ಇಟ ಇಲ್ಲಿ ದೋಸ್ತರದೀವಿ.
ಹಾ,
ಹಾ, ಅದು ಬಿಡು, ದೋಸ್ತರ ಮನೆ ಹಾಳು ಮಾಡ್ಲಿ. ನೀ ಮೊದ್ಲು ಅವ್ನ ತೋಟ ಕೆಲ್ಸಕ್ಕೆ ಹೋಗ್ಬಾ.
ಅಲ್ಲ ದೋಸ್ತರ ನಿಮ್ಮಂಗೆ ಇರ್ಬೇಕಲ್ರಿ, ನಿಮ್ ಕೂಡ ಇದ್ದಾರಲ್ಲ ಅಂತವ್ರೆ, ದೋಸ್ತಿಗೆ ಯಾಕೆ ಹತ್ತೀರಿ ಮತ್ತ?
ಅದು ಏನ್ ಯಾಕಿರ್ಲಿ, ಏ ನೀನು ನಿನ್ಗೆ ಬೇರೆ ಕೆಲ್ಸ ಇಲ್ಲನ? ಹಾ,
ಏ ಮಾರಾಯ, ನಗದ ಹಚ್ಚವ್ ನಾನೇ ನಿನ್ ಹೆಂಡತಿಗೆ. ಸುಮ್ಮನೆ ಏನ್ರೇ ಮಾತಾಡ್ತಾರೆ, ನೀ ಬರೀ ರೊಕ್ಕ ತಂದು ಸುಮ್ ಕುಂದಿರ್ತಿ ಮನ್ಯಾಗ.
ಇನ್ನು ರೊಕ್ಕಡ ಸಾವ್ಕಾರಕ್ಕೆ ಇಟ್ಕೊಂಡಿ ನೀ.
ಏ ಕಿಸ್ಬಾಯಿ, ನಿನ್ ಹೆಂಡತಿಗೆ ಏಸ್ ಬಂದಿ ಅಂತ ಕೊಯ್ದು ಬಿಟ್ಟಿಲ್ಲ ನಾ. ನೀ ಹೋಗಿ ಪಗಾರ ತೊಗೊಂಬರ್ತೀಯ, ದೂರ ದೂರ ಸೈಲತೈತಿ ಅದು.
ಹೌದ್ ಸಂಗಪ್ಪಣ್ಣ, ನೀವ್ ಒಳ್ಳೇದ್ ಬಿಡ್ತಿ, ನಂಗ ಅಲ್ಲಿ ಕೆಲ್ಸ ಮಾಡ್ಸ್ಕೊತಾರ, ಮತ್ತ ಇವ ರೊಕ್ಕ ತಗೊಂಡ್ ಮನಿಗ್ ಬರ್ತಾನ.
ಹಾ
ಮಾಡಿ ಮಾಡಿ ಎಲ್ಲರ ಬಲ್ಲಿ ಮಾಡಿ ಮಾಡಿ ಸಾಕಾಗ್ಯದ, ಅವ್ರಿಗೂ ಅಷ್ಟೇ.
ಹಾ, ಪಕ್ಕ ಪಕ್ಕ ಅದ ನಿನ್ ಗಂಡ.
ಏನ್ ಹೇಳ್ಬೇಕು ನಿನಗೆ? ಅಲ್ಲ ಪಕ್ಕ ಅಲ್ಲ, ದುನಿಯಾ ಪಕ್ಕ ಅದಾನ.
ಮತ್ತ ಪುಕರ್ ಸೌಕರ್ ಅಂತ ತರ್ತಾನೆ.
ಯಾರ್ ಸಿಕ್ಕಾರ ಅವ್ರ ಬಲ್ಯಕ್ ಹೋಗತಾನ, ಯಾರ್ ಸಿಕ್ಕಾರ ಅವ್ರ ಬಲ್ಯಕ್ ಹೋಗತಾನ ಕೆಲ್ಸಿಗೆ.
ಮತ್ತ ನೀ ಪಾಪ ದುಡ್ಡು ದುಡ್ಡು ನೋಡಿ ಕಿರ್ದಾಡ್ಕತ್ತೀವಿ.
ಮತ್ತೆ
ಏ ನೀನ್ ಅವನ ಈಗಿನ ಕಾಲದಾಗ ಸಾವ್ಕಾರಗಳು ಕೆಲಸ ಮಾಡಿಸ್ಕೊಂಡು ರೊಕ್ಕ ಕೊಡ್ಲಾರ್ದೆ ಕುಂತಾರ. ನಾ ಅವ್ರಕ್ಕಿಂತ ಹುಷಾರಾಗಿ ಅಡ್ವಾನ್ಸ್ ತಗೊಂಬಂದು ನಿನ್ ಕೆಲ್ಸ ಕಳ್ಸಾಕೈತಿ ನಾ, ಗೊತ್ತಾಗಲ್ಲ ನಿನಗ?
ಆಯ್ತಾಯ್ತು. ಅಯ್ಯಯ್ಯೋ, ನೀ ದುಡಿಬೇಕು, ನಾ ದುಡಿದಾಗ ಕಾಲ್ ಆಡ್ಸೋದಲ್ಲ. ಗಣಸಾಗಿ ನೀ ದುಡ್ದು ನೀ ಪಗ ತಂದಂದ್ರ ಆ ಅಡೋಸ್ ರೊಕ್ಕ ತಂದಂಗದ. ಹೆಂಡ್ರ ಮೇಲೆ ಏನ್ ಅಡೋಸ್ ರೊಕ್ಕ ತರ್ತೀರಿ ನೀವು? ಚಿಕ್ಕ ಚಿಕ್ಕವ್ರ ಮೇಲೆ ಹೋದ ಅಡೋಸ್ ಹೆಂಡ್ರ ಹಚ್ಬಿಟ್ಟವ್ರು
ಏ ಅಂದ್ರ ಮಳಿ ಬೆಳೆ ಹಾಕತ್ತದಲ್ಲ, ಈ ಕೆಸರಾಗ ಅಲ್ಲೊಂದ್ ಇಲ್ಲೊಂದ್ ಕಾಲು ಇಡೋದು ಬ್ಯಾಡ ಅಂತೇಳಿ ನೀವು ಒತ್ತಾಟ್ಲಿಂತ್ರ ಕಸ ಕಿತ್ತೀರಂತೇಳಿ ನಿಮ್ ಕಳ್ಸಾಕೈತಿ ನಾ.
ಯಾಕ?
ಬ್ಯಾಸ್ಗ್ಯಾಗ ನಾ ದುಡಿಯಲ್ಲ.
ಏ ನೀ ಬ್ಯಾಸಿಗ್ಯಾಗ ಬ್ಯಾಸಿಗೆ ನೀ ದುಡಿತಿ, ಬ್ಯಾಸಿಗ್ಯಾಗ ನನಗೆ ಹಚ್ಕೊಡ್ತಿ, ಮಾತಾಡೋದಲ್ಲಿ ಮಳೆಗಾಲದಾಗ ನನಗೆ ಹಚ್ಕೊಡ್ತಿ. ಚಳಿಗಾಲದಾಗ ಥಂಡಿ ಹತ್ತೈತೆ, ಮನೆ ಹೊತ್ಕೊಂಡ್ ಮಕ್ಕೋತಿ. ಇದು ನಿಂದ.
ಚಳಿಗಾಲದಾಗ ನಾ ಒಟ್ಟ ದುಡಿಯಕ್ ಹೋಗಲ್ಲ, ಥಂಡಿ ಹತ್ತಿರ್ತೈತಲ್ಲ ಅದಕ್ಕೆ ದುಡಿಯಕ್ ಹೋಗಲ್ಲ.
ಹಾ
ಅಲ್ಲ ನೀ ಬರೀ ಉದ್ರಿ ಮಾತು ಹೇಳಕ್ಕೆ ಏನ್ ಕೆಲಸ ಮಾಡಕ್ ಹೋಗಕ್ಕೆ?
ಅಯ್ಯ, ಇಲ್ಲೇ ಸತಿ ಹೋಗ್ತೀನ ರೋಕಡ ಸೌಕರ ಬಲ್ಲಕ ದುಡ್ಲಿಕ್ಕ. ಬರೇ ಯಾವಾಗ ಹಿಂದೆ ಬೆನ್ ಹತ್ತಿ ಅಲ್ಲ.
ಏ ನೀನ್ ಅವನ ನಿನಗ್ ಗೊತ್ತಾಗಲ್ಲನ?
ಅಲ್ಲೋ ಶರಣ, ನೀ ಏನಿಲ್ಲ ಚಸ್ಮಾ, ನೀನ್ ಗಡ್ಯಾರ ಬರೀ ರೊಕ್ಕದಾಗೆ ಮಾಡಂಗ್ ಕಾಣ್ತೀನಿ. ನೀನ್ ಹೇಳ್ತಿ ದುಡಿಯಕ್ಕಿ, ನೀ ಏನ್ ಚೈನಿ ಅಲ್ಲ ಬೆಳ್ಳಿ ಕಡ್ಗ ಹಾಕೊಂಡಿದಿ.
ಇದು ಕಡಗ ಮೊನ್ನೆ ಮಂಟ್ನೂರ್ ಪಳ್ಯಾಗ ಕುಸ್ತಿ ಒಳಗ್ ಗೆದ್ದಿದ್ದಿದು.
ಹಾ, ಹಿಂಗ ಮತ್ತೆ
ಹಾ, ಇದು ನಮ್ಮ ಅತ್ತಿ ಪ್ರೀತಿಲಿ ಹಳ್ಯಾಗ ತಂದು ಕೊಟ್ಟಿದ್ದು ಚಸ್ಮಾ.
ಹಾಂ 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 ಹಾಂ, ಅವಂದೇ ಲೋನ್ ಏನಂಗಾಯ್ತು ಮತ್ತೆ ಹಂಗೆ ಮತ್ತೆ ಚೈನಿ ಬಜಿ ಇದೀನಿ ಪಾಪ ಹೆಣ್ ದುಡ್ಡು ದುಡ್ಡು ಸಾಯ್ತದ.
ಅವ್ರ ರೋಕಡ ಸಾವ್ಕಾರದಿದು. ಅವಂದ ರುಬ್ಬಾಕತ್ನಿ. ಏ ದುಡ್ಲಿ ಬಿಡೋ ಮರ, ಯಾರು ದುಡಿದ್ರಿ ಏನು?
ನಮ್ಮದೇನಪ್ಪ ನಾವು ಹೆಣ್ಮಕ್ಳು ತಗದ ಹಚ್ಚಾರ ಅಟ್ಟೆ ನೋಡು.
ನೀ ಹೆಣ್ಮಕ್ಳಿಗೆ ಹಚ್ಚ, ಗಣಮಕ್ಳಿಗೆ ಹಚ್ಚ, ಆಕಿನ್ ಕರ್ಕೊಂಡ್ ಮಾತು ಹಚ್ಕೊಂಡ್ ಕುಂದ್ರಬೇಡ್ಲಿ.
ಹಾಂ
ಅವ್ ಮನೆಗೆ ಬಂದು ಉಗುಳು ಉಗುಳು ಅಂತ ನನಗ.
ಆತಿಲ್ಲ ಶರಣ, ಸುಮ್ಮ ಹೊಂಟಿಳು ಮಾತಾಡ್ಲಕತ್ತಿದ್ನೆ.
ಆಯ್ತಾಯ್ತು ಶಾಣೆ. ಅಲ್ಲೋ ಸಂಗು, ಸಂಜೆ ಬಸ್ತಾನ ಹೆಂಗ ದೋಸ್ತ?
ಹೇಳಪ್ಪ. ಎಲ್ಲಿ ಚಂದಿ ಬಸ್ತಾ ನಾ ಬಸ್ತಾ ನಾನೇ ಬಾಯಿ ಹೊಣ್ಸ್ಕೊಂಡ್ ಕೂತೀನಿ. ಆಯ್ತು ನಾ ಪೊಕರ್ ಸಾವ್ಕಾರ ಕಡೆ ಹೋಗಿ ಬರ್ತೀನಿ.
ಪುಕ್ಷೇಟ್ ಸಾವ್ಕಾರ ಬಲ್ಲಿ ಹೋಕೆ.
ಹಾಂ ಹೋಗಿ ಬರ್ತೀನಿ. ಆಯ್ತು ಹೋಗಿನಿ.
ಆಯ್ತು, ನಾನು ತಿಂದು ಮಕ್ಕೋತ್ನ ಮನ್ಯಾಗ.
ನೀ ಎಲ್ಲಿ ಹೊಂಟಿ? ಆಯ್ತಳ ಮನ್ಕೊಂಡು ಯಾಕೆ ಹೋಗಿ.
ಓ ನೋಡ ಇದು ಈ ಕಡೆ ಸಂಗ್ಯಾನೂ ಇಲ್ಲ, ಈ ಕಡೆ ಆಕಿನೂ ಇಲ್ಲ. ಎಲ್ಲಿ ಹೋಗಿರ್ಬೇಕು ಮಗ?
ನಮಸ್ಕಾರ ರೀ ಸಾವ್ಕಾರ.
ಏನು ನೆನಸೊಟ್ಟಿಗೆ ಬಂದಿಲ್ಲ?
ಹಾಂ ಬಂದೀನಿ ರೀ. ಮತ್ತೆ ಆಳುಗಳು ಬಂದಾವಿಲ್ರಿ?
ಎಲ್ಲಿ ಆಳು ಹೋಗಿ ಕಳಿಸ್ತೀನಿ ಅಂದು ಇನ್ನ ಕಳಿಸೇ ಇಲ್ಲ.
ಮತ್ತೆ ಕಳ್ಸೀನಿಲ್ರಿ.
ಏನು ತಂದೇನು ತಿರ್ಲಾಕ್ ಒಂದಿಟ್ಟ?
ಏನು ಬೇಕ್ರಿ?
ಏನ್ರಿ ಎಲ್ಲಿ ಪಲ್ಲಿ ತಂದಿಲ್ಲ?
ಏ ಏನಿಲ್ಲ ಕುಂದ್ರಿ. ಮತ್ತು ಏಸ್ ಬಂದಾವ್ರಿ ಹೊಲ್ದಾಗ ಆಳು ಏನಿಲ್ಲ ಏನಿಗೆ
ಏ ಏನೂ ಇಲ್ಲ, ನಿನ್ನ ಕಾಲ ಕೂತೀನಿ. ಮತ್ತೆ ಎಲ್ಲಿದಾಳ ಸಾವಿತ್ರಿ ಅವ?
ಬರ್ತೀನಿ ಅಂದಾಳ್ರಿ.
ಬರ್ತೀನಿ ಅಂದಾಳ ಏನು ಬೇರೆ ಕಡೆ ಕಳ್ಸಿ ಮಗನ ಯಾರಿಗಿರ ಹಾಕಿದ್ನಿ ಎಲ್ರಿ?
ಏ ಇಲ್ಲ ಇಲ್ಲ ಇಲ್ರಿ ಬರ್ತೀನಿ ಅಂದಾಳ್ರಿ.
ಬರ್ತೀನಿ ಅಂದಿಲ್ಲ ಮಗನ, ಬೇರೆ ಕಡೆ ಕಳ್ಸಿನಿ ಆಕಿನ.
ಏ ಇಲ್ರಿ ಸಾವ್ಕಾರ, ಸುಳ್ಳು ಹೇಳ್ತೀನಿ. ಏನೇನು ಬರ್ತಾಳ್ರಿ ಈಗ ಮಳೆಗೆ ಜರ ನಾನು ಹಂಗೆ ಬಂದೀನಿ, ಹೇಳಿ ಬಂದೀನಿ. ಮತ್ತು ಯಾಕಡೆ ಹೋತಾಳೆ ಹರ್ಕೊಂಡ್ರಿ, ಮತ್ತು ನಿಮ್ಮ ಕಡೆ ಬಾತ ಏನ್ರಿ ಮನೆಗೆ ಹೋಗೋಣ್ರಿ.
ಮನೆಗೆ ಹೋಗೋ ನಡಿಲ್ಲ ಅಂತ.
ಹಡ ಇವ್ ಸಾವ್ಕಾರ ಮನೆಗೆ ಬೇರೆ ಹೋಗೋಣಲಕತ್ತಾನ. ನೀವು ಕರ್ಕೊಂಡು ಹೋದ್ರ ಎಲ್ಲ ಹೊಲಸು ಹಿಡಿತದ. ರೋಗಡ ಸಾವ್ಕಾರ ಬಲ್ಲೇ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಬರೋಬ್ಬರಿ ಆಗ್ತದೆ.
ಹ್ಞೂ ಸಂಗ್ಯಾ ಮಗನ ಏನು ಒಟ ಸತಿ?
ಸಾವ್ಕಾರ ನಿಮ್ಮ ಬಲ್ಲಿ ಬಂದಿಲ್ಲ ಅಂದ್ರೆ ರೋಗಡ ಸಾವ್ಕಾರ ಅಂತ ಹೋಗಿರ್ಬೇಕ್ರಿ ಆಕಿ. ಅಲ್ಲೇ ಹೋಗು ನಡ್ರಿ
ಹಾಂ ಅವನ ಬಲಿ ಹೋಗ್ಯಾಳ ಆಕಿ? ಹಂಗಾದ್ರೆ ಅಲ್ಲಿಗೆ ಹೋಗೋಣ ಬಾಲೆ.
ನಡ್ರಿ. ಮತ್ತು ನಾನು ಕಳ್ಸೀನಿ ರೀ, ಯಾಕಡೆ ಏನೋ ಗೊತ್ತಿಲ್ಲ, ಹೋಗಿ ಬರ್ರಿ ನಡ್ರಿ.
ನೀ ಅಂತ ಒಂದು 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 ಹೆಣ್ಮಗಳು ನಿನ್ನ ಕಡೆ ನೀ ನಿಂದ್ರಸೋದು ನೀಗಿಲ್ಲ, ಕಳ್ಸೋದು ನನ್ನ ಕಡೆದ.
ಏ ಹಂಗಲ್ರಿ, ಹೆಣ್ಮಕ್ಳು ಹೆಂಗೆ ಹೇಳ್ದಾರ ಈಗ, ಯಾರ ಕಡೆ ಹೋಗ್ತಾರ ಯಾರ ಕಡೆ ಬಿಡ್ತಾರ. ನಾ ಹೇಳೀನಿ ನಿಮ್ಮ ಕಡೆ ಉದ್ರಿ ಸಾವ್ಕಾರ ಕಡೆ ಹೋಗತ್ತೆ ಹೇಳಿ.
ನಡಿ ಶಾಣೆದೈತ.
ಮೊದಲೇ ಪುಕಾಡ್ ಸಾವ್ಕಾರ ಅದ ನೀವು, ನಮ್ಮದು ಸ್ಟಾರ್ ತಿಂದು ತಿರ್ಗಾಡ್ತಾನೆ ಮಗ, ಏನೇನು ಕಂಡ್ರ ಪಿಡಿ ಕೊಡವ.
ಏ ಏನು ಒಟಾಸತಿ ಸಂಗ್ಯಾ ಹಿಂದ
ಏ ಏನೂ ಇಲ್ರಿ ಪುಕ್ಸರ್ ಸಾವ್ಕಾರ, ಒಂದು ಸ್ಟಾರ್ ತರ್ಬೇಕಂತ ಮಾಡಿದ್ದೆ ರೀ.
ನನಗ?
ಹಾಂ ರೀ ಸಾವ್ಕಾರ.
ನಡಿ ಶಾಣೆದ ಎಲ್ಲಿದಾನವ?
ಹಾಂ ಹಾಂ, ಒಂದು ಸ್ವಲ್ಪ ಮರಿ ನಡಿ, ಬರ್ತೀನಿ ನಾ. ಹಾಂ ಅಲ್ಲೇ ಮಾಡೋಣ ಅಲ್ಲೇ ಮಾಡೋಣ, ಬರ್ತೀನಿ ಬರ್ತೀನಿ. ಮಂದಿ ಯಾರು ತಿರುಗಾಡಬಾರ್ದು ಇಲ್ಲಿ. ಮರಿ ನಡಿ ಮರಿ. ಹಾಂ ಹಾಂ
ಮಾತಾಡ್ಸೋನಿಗೆ ನಾ ಮಾತಾಡ್ಸಲ್ಲ.
ರೋಕಡ ಸಾವ್ಕಾರ ನಮಸ್ಕಾರ ರೀ.
ಹಾಂ ಹಾಂ ನಡಿ, ಬಂದು ಬಂದು ಬಂದು.
ಅಯ್ಯಪ್ಪ ಬಿಜಿನೇ ಅದ ಹೆಂಗಸರ್ದಾಗ.
ಎಟ್ರಿ ತಂದು ಕೊಟ್ಟಿಲ್ಲ ಆಳು ಇವನಿಗೆ ಹೆಣ್ಮಕ್ಳೇ ಒಟ್ಟು.
ಏನು ಹಾಕ್ಯಾರಿ? ಹ್ಞೂ ಒಟ್ಟು ಹೆಣ್ಮಕ್ಳಿಗೆ ಬೇಡ್ತಾರೆ ಅವರು, ಅದಕ್ಕೆ ಎಷ್ಟು ಬಿಜಿ ಅದಾನ ಸಾವ್ಕಾರ ಇವ. ಅಲ್ಲಿ ಹೋರಿ.
ಸಾಕಾರಪ್ಪ. ಏ
ನಮಸ್ಕಾರ ರೀ.
ಹ್ಞೂ
ಯಪ್ಪ ಸಾವ್ಕಾರ, ಓ ಸಾವ್ಕಾರ, ಪುಗ್ಸೇಡ್ ಸಾವ್ಕಾರ ಬಂದಾರ್ರಿ.
ಪುಗ್ಶೆಟ್ ಇಟ್ಟನಲ್ಲ ನಮ್ಗೆ, ಏನಿದ್ರು ರೋಕಡ.
ನಿಮ್ದು ರೋಕಡಾನಿ ರೀ.
ಹಾಂ ಹಾಂ,
ಓ ರೊಕ್ಕಡ ಸಾವ್ಕಾರ, ಒಂದಾನೊಂದು ಕಾಲದಾಗ ನಂದು ನಿಂದು ಹೆಂಗಿತ್ತ,
ತಿಂಡಿ ಎದಕ್ಕೆ ಬಿತ್ತು?
ಎದಕ್ಕೆ ಬಿತ್ತು ಅನ್ನೋದ್ರ ಗೊತ್ತಾದಿಲ್ಲ ನಿನಗೆ?
ನಿನಗೆ ಗೊತ್ತಾದಿಲ್ಲ.
ಮತ್ತು ಪುಗ್ಶೆಟ್ಟಿ ತೇಸಿಂದ ಸುಮ್ಮ ಒಂದು ಹೆಸರು ಬಿದ್ದದನ್ನ ಪುಗ್ಶೆಟ್ಟಿ ಅಂದ್ರೆ ಕಿಮ್ಮತ್ತಿಲ್ಲ ನೀನು?
ಏ, ನಾನು ಹೊಲಕ್ಕೆ ಕಾಲು ಇಡಬಾರ್ದು ಲೇನಿ, ನಾನು ಹೊಲದಾಗ ಕಾಲು ಇಡಬಾರ್ದು.
ಪುಗ್ಶೆಟ್ಟಿ ಸಾವ್ಕಾರ ಎದಕ್ಕತ್ತಾರ ಗೊತ್ತೇ ನಿನಗೆ?
ನೀ
ಏನೇ ಕೊಟ್ರಿ ಎಲ್ಲಾರು ಬರೀ ಪುಕಾಡ್ದಾಗ ಕೊಡ್ತೀನಿ ನಾ.
ಕುಡು, ನಾನು ಯಾವಾಗ ರೊಕ್ಕ ಕೊಟ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಮತ್ತೆ ಎಷ್ಟು ಡಿಮಾಂಡ್ ಹೋಯ್ವಂದ
ಏ ಅನಗಂಡ ಐತಿದು.
ನಾನು ಹೊಲತನ ಬಂದಿದ್ದೀನಿ, ಸೀದಾ ಮಾತಾಡೋದು ಕಲಿ.
ನೋಡು, ಬೊಟ್ಟ ಗಿಟ್ಟು ಮಾತಾಡತನ ಮಾಡ್ಯವ.
ಏ ಸಂಭಾಳ್ಸ್ಕೋರಿ, ಅವ್ರದ್ದು ಒಂದು ಆಳ ನಿಮ್ಮ ಮಂತ್ಯಾಗ ಬಂದು ಸಿಕ್ಕೈತಿ ಅದು.
ಯಾವುದು
ಆ ಮಿಕ್ಕಿರಿ ಯಾರು ರೀ ಪಾಕಿ ಸಾವಿತ್ರಿ ರೀ.
ಸಾವಿತ್ರಿ ಬಗ್ಗೆ ಬಂದಿರಿ ನೀವು?
ಹಾಂ ಮತ್ತೆ ರೀ.
ಯಾರು ಕಳ್ಸ್ಯಾರ ನಿನಗೆ ಆಕಿನ?
ಹಾಂ, ಆಕಿನ ಗಂಡ ಕಳ್ಸ್ಯಾನ, ಆಕಿನ ಗಂಡ ಇವ ಏನು ಕಳ್ಸ್ಯಾನ?
ಯಾರು ಕಳ್ಸ್ಯಾರ ಆಕಿನ? ಇನ್ನಿ ಕಳ್ಸಿ ಇಲ್ಲ?
ಹಾಂ ನಾ ಕಳ್ಸೀನಿ ರೀ.
ಮತ್ತು ಸುಳ್ಳು ಮಾತಾಡ್ತಿಯಲ್ವ ಕಳ್ಸಿಲ್ಲ ತೇಸಿಂದ.
ಏ ಆಕೆ ನಿಮ್ಮ ಕಡೆ ಹೋಗತ್ತೆ ಹೇಳಿದ್ನಿ ರೀ, ಈ ಕಡೆ ಬಂದಾಳ್ರಿ ಆಕಿ.
ಏನು ಹುಚ್ಚದಿ ನೀ? ಈ ಕಡೆ ಈ ಕಡೆ ಬಿಡಾಸ್ಲತ್ತಿ ನೋಡು ಸಣ್ಣಗೆ.
ನೋಡೋಣ ಕೇಳ್ತೀನಿ ನಿಂದ್ರಿ.
ಅಲ್ಲೋ ಕೇಳಕ್ಕೇನು ಬಿಡ್ಲಕ್ಕೇನು, ಆಕಿನ ಗಂಡ ಬಂದು ನನ್ನ ಬಳಿ ರೊಕ್ಕ ಒಯ್ದಾನ, ಆಕಿ ನನ್ನ ಬಳಿ ಮಾಡಬೇಕು.
ಹಾಂ.
ಹಾಂ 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 ಹಾಂ
ಹಾಂ, ಏನು ಮಗ ಅಡ್ವಾನ್ಸ್ ಕೊಟ್ಟವ್ರಂಗೆ ಬಂದಾನು ನಾನು ಹೊಲ್ತಾನ.
ಪುಕಾಟ್ ಪುಕಾಟು ನಂದು ಏನಿದ್ರು.
ಏ ಹೋಗೋಲೆ. ಹಾಂ ಹಾಂ, ಬಂದು ಬಂದು. ಏ ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು.
ಕರಿ ಕರಿ ಕರ್ಕೊಂಬರ್ಲಿಕ್ಕಿನ ಹೊರಗೆ.
ಏ
ಏ ಸಾವಿತ್ರಿ,
ಕರ್ಕೊಂಬ ಈ ಕಡೆಕಿನ ಹೊರಗೆ.
ಯಾಕೋ ಮಗನ, ನಾನು ಹೊಲಕ್ಕೆ ಬಂದು ನಾನು ಆಳುಗಳಿಗೆ ಕರೆಯಂಗದೆ,
ನಾ ತಂದತ್ತೀನಿ ರೀ ರೊಕ್ಕಡ ಸಾವ್ಕಾರ ಆಳ್ಗಳಿಗೆ ಇವ್ರಂತಾಗ ನಾನೇ ತಂದಸ್ತೀನಿ.
ನೀ ದುನಿಯಾದಲ್ಲಿ ಹಚ್ಚು.
ಕರೀಲೆ, ಏ ಕರೀಲಕಿನ.
ಏ ಸಾವಿತ್ರಿ ಬಾ ಬಾ
ಸಣ್ಣಗೆ ಎಬ್ಸಾಳ ಆಟ ಯಾವ್ದು ಹೆಂಗೆ ಮಾಡ್ತಾವ ಬಗ್ಗೆ. ಅಲ್ಲಿ ಒಂದು ಸಾಲೋಪ್ ಮಾಡೋಣ. ಏ ಏ ಇವ ಏ ಕರೀಲಕಿನ್.
ಏ
ಬಾ ಬಾ ಬಾ.
ಹಾಂ, ಅಲ್ಲೇ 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 ಒಂದು ಸ್ವಲ್ಪ ಒತ್ತಾಡು, ಇನ್ನೊಂದು ಸ್ವಲ್ಪ ಒತ್ತಾಡು, ಟೈಮ್ ಆಗಿಲ್ಲೇನ.
ಅಯ್ಯೋ ಚಂತನ ಒತ್ತಿ ಒತ್ತಿ ಕಿತ್ತಿ ಸಾಕಾಗ್ಯದ, ಮತ್ತಿನ ಒತ್ಕೋತಿರೋತನ. ಅಲ್ಲ ಇವ ಪುಕ್ಸಟ್ಟಿ ಸಾವ್ಕಾರ ಯಾಕೆ ಬಂದಾನ ಇಲ್ಲಿ? ಮತ್ತೇನ್ ನಡ್ಸಲ್ಲ ಸರ್ ಇವರು? ಹಾಂ ಹಾಂ ಬಂದ್ರಿ ಸಾವ್ಕಾರ, ಬಂದ್ರಿ ಬಂದ್ರಿ ಸಾವ್ಕಾರ. ಏನ್ರಿ ಸಾವ್ಕಾರ?
ಅಲ್ಲ ಅಲ್ಲ ಹೇಳಾರ ಕೇಳಾರ ಇವನು ಹೊಲಕ್ಕೆ ಬಂದಿ ಯಾಕೆ?
ಸಾವ್ಕಾರ
ನಾನು ನಿನಗೆ ಏನ್ರ ಅಂದಿದ್ರೇನ?
ಇಲ್ರಿ, ಅಡ್ವಾನ್ಸ್ ರೊಕ್ಕ ಕೊಟ್ರ ನನ್ನ ಗಂಡಗವ್ರ.
ನಿನ್ನೆ ರಾತ್ರಿನೇ ಹೇಳಿಲ್ಲ ನನಗೆ ಬರ್ತೀನಿ ಅಂತ ತಿಳಿಸಿದ್ನಿ.
ಅಯ್ಯ ರಾತ್ರಿ ಹೇಳಿನ್ರಿ, ಹಗಲ ಅವ್ರ ಬಲ್ಲಿ ಬರ್ತೇನ್ರಿ, ಬೇಕಾದ್ರೆ ರಾತ್ರಿ ಕಿತ್ತಾಗ ನಿಮ್ ಬಲ್ಲಿ ಬರ್ತೇನ್ರಿ.
ಹಾಂ ರಾತ್ರಿ ಮುಗ್ದಾವ ನಮ್ಮ ಕೆಲಸ, ಈಕಿ ಬಂದ್ ಕಿತ್ತು ಹೇಳ ನಡಿಯಲ್ಲಿ ಹಗಲತ್ತಿ ಬಾ ನೀನ್ ನಾಳೆಗಿನಿ ಏನ
ಹಾ
ಕಳ್ಸಲ್ಲ ಕಳ್ಸಲ್ಲ,
ನೋಡ್ರಿ ನೋಡ್ರಿ ಸಾವ್ಕಾರ.
ಏನ್ ಇಟ್ಕೊಂಡ್ ಏನಕ್ಕಿನ ಕಾಯ್ಮನಿ?
ಕೊಟ್ಟಿನೋ ಅಡ್ವಾನ್ಸ್ ಕೊಟ್ಟಿನಿ, ಅಡ್ವಾನ್ಸ್ ಕೊಟ್ಟಿನಿ ಅಂತ ಮಾತಾಡ್ತೀನಿ. ಹಾ
ಇಲ್ಲ ಇಲ್ರಿ ಸಾವ್ಕಾರ, ಹೇಳ್ತೀನಿ ಸಾವ್ಕಾರ್ರಿ.
ಸಾವಿತ್ರಿ, ನಿನ್ನ ಗಂಡ ಅಡ್ವಾನ್ಸ್ ಒಯ್ದನ್ಲ, ಅವು ಹೋಲಿ. ಈಗ ಎಷ್ಟು ದಿವಸದ ಆಯ್ತು ನಿಂದು? ಒಂದು 2 ಇವು ಒಟ್ಟು ನಿಂತು ನಿನ್ನ ಗಂಡನ ಬಲ್ಲಿ ಇರ್ಲಿ, ಇವು ಅಡ್ವಾನ್ಸ್ ಅಂತ ತಿಳ್ಕೊ, ಖರೆ ನಾನು ಬಲ್ಲಿ ಬಿಡ್ಬೇಡ, ನೀ ಈ ಮಗನ ಬಲ್ಲಿ ಹೋಗಬೇಡ.
ಹಾಂ ರೀ ಹಾಂ ರೀ ಹಾಂ ರೀ ಹಾಂ ರೀ.
ಹಾ
ಇದಕ್ಕೆ ಏನಂತೀರಿ ಗೌಡ್ರ? ನೋಡ್ರಿ ಅವ್ರು ಅಡ್ವಾನ್ಸ್ ಹೆಂಗ್ ಕೊಡ್ತಾರು.
ಓ ಸಾವಿತ್ರಿ ಏನು ಕೋಪ ಚೈನಿ ಹೊಡ್ಲತ್ತಲ್ರಿ ನಿಮ್ಮ ಇಬ್ರಿಗೆ ಮೀರಿಸಿ.
ಹ್ಮ್ ಹಂಗೇತ್ರಿ ನಮ್ಗೆ ಯಾರು ಇವು ಬರ್ತಾವು.
ಕುಲ್ಕಡಿ ಸಾವ್ಕಾರ ಹೆಂಗೆ ಹಿಂಗಾದ್ರೆ ನೀವು ತೆಗಿಯೋದು ಮಂಡಲ.
ಎಲ್ಲಿ ಬಂಡಲ್ ಎನಿಸ್ತೇವ? ಮೊದಲೇ ಬಂಡಲ್ ಅದನ್ನ
ಮತ್ತೆ ಹಿಂಗಾದ್ರೆ ಒಂದು ಹೆಂಗಸರು ನಿಂದ್ರಲ್ಲಿ ಸಾವ್ಕಾರ ನಿಮ್ಮ ಮಂತ್ಯಾಕ.
ಹೆಂಗ್ ಮಾಡೋದೀಗ ಮುಂದ?
ಮತ್ತೇನು ಮಾಡ್ತೀರಿ, ಸುಮ್ಮ ಹಿಂಗೆ ತಿರ್ಗಾಡ್ದು ನೀವು.
ನಡಿ, ಇನ್ನೊಂದು ತುಸು ಗುದ್ದಾಡ ನಡಿ ನಾವು.
ಏ ಸಾವ್ಕಾರ, ನನ್ ಗಂಡ ಕೂತಿರ್ತದ ಅಲ್ಲಿ.
ಬಾ
ಎಲ್ಲೆಲ್ಲ ಟೈಮ್ ಆಗೈತಿ, ಇನ್ನ ಏನ್ ಗುದ್ದಾಡೋದೈತಿ? ನಾಳೆ ಬಂದ್ ಗುದ್ದಾಡನು. ಅದೇನೋ ಕಿತ್ತಿಟ್ಟಿನಿ ಒಟ್ಟು ಇದು ಚಲ್ಲಕ್ ಹಚ್ಚ, ಮತ್ತೆ ಬಾಳಗ್ ಹಚ್ಚಿ ಹೊಕ್ಕೇನ.
ನೋಡಿಲಿ, ನಾಳೆಗೆ ಅವನ ಬಲ್ಲಿ ಹೋದಿ ಮತ್ತ.
ಹಾ ಸೋಕರ್ ಬಂಡಲ್ ತೆಗ್ದವ್ರ ನೀವು.
ಹಾ
ಆ ಪುಕ್ಸಟ್ಟ ಗೌಡ್ರನ್ ಬರಕ್ ನಾಯಕ ಹೋಗ್ಲಿಕ್ಕೋಲಿ ಹುಚ್ಚಿದಿರೇನ್ರಿ?
ಆಯ್ತಾಯ್ತು,
ನೋಡ್ರಿ ಗೌಡ್ರ, ಬಂಡಲ್ ತೊಂದ್ರಿ ನಿಮ್ ಬಲ್ಲಿ ಬರ್ತೇವ್ರಿ, ನಮ್ ಕೈಲಿ ಬರೋದಾಗಲ್ರಿ.
ಹ್ಞೂ
ಏನೋ ಒಂದ್ ರಾತ್ರಿ ಬಂದ್ ಮಾಡ್ಬೇಕಂತ ಮಾಡಿದೇವ್ರಿ, ಆದ್ರ ನಾವ್ ಕಿತ್ತಲ್ರಿ ಈಗ.
ಹ್ಞೂ
ಯಾಕಂದ್ರ ನಿಮ್ ಬಲ್ಲಿ ಬಂಡಲ್ ಇಲ್ರಿ, ಬಂಡಲ್ ಇದ್ದವ್ರ ಕಡೆ ನಾವ್ ಕಿತ್ತಾಕ್ ಹೋಗ್ತೇವ್ರಿ.
ಹ್ಯಾಂಗೋ ಸಂಗೆ ಹಿಂಗಂದ್ರ
ಹಾ
ಮುಗಿದಾಯ್ತ್ರಿ ಕತೆ ನಿಮ್ಮದು, ಹಿಂಗೆ ಇರುದು.
ನಡಿ ನಡಿ, ಅಲ್ಲಿ ತನಕ ಗಾಡಿ ಮ್ಯಾಗ ಬಿಡ್ತೀನಿ ನಡಿ ನೀನು.
ರೊಕ್ಕ ಇದ್ದವ್ರ ಆಟಪ್ಪ
ಹ್ಞೂ ನೋಡಿ
ರೊಕ್ಕ ಇದ್ದವ್ರು ಆಟ ಮತ್ತ. ಹೋಗ ಹೋಗು, ಡ್ಯಾನ್ಸ್ ಹೊಡ್ಕೊತ ಹೋಗು.
ನೋಡಕ್ಕೆ ರೊಕ್ಕಕ್ಕೆ ನಿಂತಾಳ. ಬಾ ಬಾ ಸಂಗ್ಯಾ, ನಮ್ಮದು ಮತ್ತೇನೈತ್ಲ ಮುಂದಿನ ಆಟ.
ನಿಮ್ಮ ಕತ್ತಿನ ಹಿಂಗೆ ನಿಮ್ಮ ಸಂಗಟ ಅಲ್ಲ, ನಿಮ್ಮ ಕತ್ತಿನ ಹಿಂಗೆ ನಿಮ್ಮ ಸಂಗಟ ಬೇನಂತಾರೆ ಕತ್ತಿನ ಕಲಿತೈತೆ ನಿಮ್ಮದು.
ಆ ಸ್ಟಾರ್ ತಾರಲ್ಲ ಎಲ್ಲಿಟ್ಟಿದು? ಸ್ಟಾರ್ ತಾರ ಎಲ್ಲಿಟ್ಟಿದು?
ಅಲ್ಲ, ಇವನ ಏನು ಗಂಟು ಬಿದ್ರಿ ಪುಕ್ಸಟ್ ಸಾವ್ಕಾರ ನೀವು.
ಬರ್ರಿ.
ಮಾರಾಗಿಡ್ಲಿ ಎಡ್ಡು ಗೌಡ್ರ ಗೌಡ್ರು ಅಡ್ವಾನ್ಸ್ ಕೊಟ್ಟು ಗಣದವ್ರ ಮಳ ಮಾಡಿ ರೊಕ್ಕ ಕೊಟ್ಟು ಹೆಣ್ಮಕ್ಳ ಕೆಲ್ಸಕ್ಕೆ ಹೋಯ್ತಾವ ಇವು ಮಣ್ಣಾಗಿಡ್ಲಿ. ಅಲ್ಲ ಅವ್ರಿಗೆ ಅಂದ್ರೆ ಏನಾಯ್ತು, ನನ್ನ ಹಣೆ ಬರ್ ಚಲೋ ಇಲ್ಲ, ನನ್ನ ಗಂಡನೇ ಚಲೋ ಇದಂದ್ರ ಅವ್ರ ಯಾಕೆ ಅಡ್ವಾನ್ಸ್ ಕೊಡಾಕ್ ಬರ್ತೀವ್ರು? ನನ್ನ ಹಣೆ ಬರ್ಕ ಹೇಳ್ಕೊಬೇಕಪ್ಪ ಪರಮಾತ್ಮ. ನನ್ನ ಗಂಡಗಿಟ್ಟು ಚಲೋ ಬುದ್ಧಿ ಹಾಕ್ದಾರಂದ್ರ ಅಷ್ಟೇ ಸಾಕು, ಇಂಥ ಗೌಡ್ರದು ಕಾಟರೇ ತಪ್ತದ. ಏನ್ ಹೇಳ್ಬೇಕು, ಸಂಜೆ ಏನ್ ಕೆಲಸ ಮಾಡಾನೋ ಬಿಟ್ಟಾನೋ
ಏ ಬಾರೋ ದೋಸ್ತ, ಎಲ್ಲಿದಿ? ಪಾರ್ಟಿ ಗೀರ್ಟಿ ಕೊಡಾಯ್ತಿ ಬಾ, ಟೈಮ್ ಆಗ್ಯದ. ಬಾರೋ ದೋಸ್ತ, ಭಾಳ ದಿನ ಆಯಿತು. ಮತ್ತೆ ನಿಂದು ಎಂಗೇಜ್ಮೆಂಟ್ ಪಾರ್ಟಿನೂ ಕೊಟ್ಟಿಲ್ಲ, ಏನಿಲ್ಲ. ಬಾ ಬಾ, ಎಲ್ಲಿದಿ ಬಾ, ಪಟ್ನ ಬಾ. ನನ್ನ ಹೆಂಡ್ತಿನೂ ಬರೋ ಟೈಮ್ ಆಗ್ಯದ ಹೊಲದ್ಲಿಂತ್ರ. ಬಾ ಜಲ್ದಿ ಬಾ, ಮನೆ ಕಡೆ ಬಂದ್ಬಿಡು, ಈ ಕಡೆ ಇಬ್ರು ಕೂಡ ಹೋಗ್ಬಿಡಮ್ಮ ಆ ಕಡೆ.
ಎಲ್ಲ ನೋಡೇ ಬಿಡ್ತೀನಿ ಇವತ್ತು ಅವನಿಗೆ. ಎಲ್ಲದಾನ ಮನೆ ಅಂತ್ರಿಲ್ಲ, ಎಲ್ಲಿ ಕೂತ ನೋಡು ರೀ.
ಆಯ್ತು, ಹೆಂಡ್ತಿ ಬಂದ್ಬಿಟ್ಟು.
ಏನು ಹೆಂಡ್ತಿ ಬಂದು ಗಣತ ಬಂದು
ಯಾಕೆ ಇಟ್ಯಾಕೆ ಸಿಟಿಗಿರಿ, ಏನಾಗ್ಯದ?
ಇಲ್ರಿ, ಅಡ್ವಾನ್ಸ್ ರೊಕ್ಕ ಇಸ್ಕೋತೀರಿ. ಗೌಡ್ರು ಹ್ಯಾಂಗ್ ಬೇಕಾದಂಗ ಮಾತಾಡ್ತಾರ. ಹಾ, ಅಡ್ವಾನ್ಸ್ ರೊಕ್ಕ ಯಾಕೆ ತಗೋತೀರಿ? ಅಲ್ಲ ನನ್ಗೆ ಎಲ್ಲಿ ಇಷ್ಟ ಆಗ್ತದ, ಹೆಣ್ಮಕ್ಳು ಕೂಡ ಅಲ್ಲಿ ಹೋಗ್ತೀನಲ್ರಿ ಕೆಲ್ಸಿಗೆ.
ಅಲ್ಲ, ಯಾ ಮಗಾರ ಏನಂದ ಏನು ಮತ್ತೆ ನಿನಗೆ?
ಯಾರು ಏನೋ ಅಂದಿಲ್ಲ, ಆಗೇತ್ರಿ. ಏನ್ ಮನ್ಯಾಗ ಏನ್ ಕೆಲಸ ಏನಾದ್ರು ಮಾಡ್ರಿ, ಏನ್ ಮಾಡಿಲ್ಲ?
ಏ ನೀ ಎಲ್ಲ ಏನೇನಂದಿ ಎಲ್ಲ ಮಾಡಿನಿ, ಹೋಗಿ ಏನಾರ ಅಂದ್ರೆ ನಮ್ಮತ್ತವ್ರ.
ಹಾ ಅಲ್ಲ ಏನ್ ಎಲ್ಲಾರು ಬಿಡ್ತಾರೆ, ಅಡ್ವಾನ್ಸ್ ರೊಕ್ಕ ಕೊಟ್ರೆ ಸುಮ್ನೆ ಇರ್ತಾರೇನ್ರಿ?
ಆಯ್ತು ಆಯ್ತು ತಗೋ, ಹೋಗಿ ನೀ ಒಳಗೆ ಹೋಗಿ.
ನಿಮ್ಮಂತಾರ ನಾ ಕಟ್ಕೊಂಡೇನಿಲ್ಲ, ನನಗ್ ಬುದ್ಧಿ ಇಲ್ಲ. ನಮ್ಮ ಅಪ್ಪ ಎಷ್ಟು ಬ್ಯಾಡ ಬ್ಯಾಡ ಅಂತ ಬಡ್ಕೊಂಡ. ಇಂಥ ಬಿಲ್ಡಿಂಗ್ ನೋಡಿ ಕಟ್ಕೊಂಡಂಗಾಯ್ತು ನಿಮಗ.
ಆಯ್ತಾಯ್ತು, ಹೋಗಿ ಹೋಗಿ ಒಳಗೆ ಹೋಗಿ.
ಏನ್ ಹೌದು.
ನೀ ಹೇಳೋದು ಬರೋಬರಿ. ಹಿಂಗಾದ್ ನೋಡ್ರಿ ಪರಿಸ್ಥಿತಿ. ಹೆಂಡ್ರಿಗೆ ದುಡಿಯಾಕ ಕಳಿಸಿ ನಾವು ಗಂಡ್ಮಕ್ಳಾದವ್ರು ಮನ್ಯಾಗ ಕುಂತು ತಿನ್ನಾಕತ್ತೀವಿ ಅಂದ್ರೆ ಮತ್ತು ಅತ್ತಾರ ಮತ್ತೆ ಹಿಂಗೂ ಅಂತಾರು ಇನ್ನೊಂದು ಅಂತಾರು. ಇನ್ನು ಮ್ಯಾಗ ನನ್ನ ಹೆಂಡ್ತಿಗೆ ಮನ್ಯಾಗ ಕುಂದ್ರಿಸಿ ನಾನೇ ದುಡಿಯಾಕ ಹೋಗ್ತೀನಿ. ಅವಾಗ ಯಾವ ಮಗ ಏನಂತ ನೋಡಮ್ಮ.